CTV news YouTube ಚಾನೆಲ್ನ 6ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೇ 11ರ ಭಾನುವಾರದಂದು ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಸಿಟಿವಿ ಡ್ಯಾನ್ಸ್ ಡ್ಯಾನ್ಸ್ ಕಾಂಪಿಟೇಷನ್ ಕಾರ್ಯಕ್ರಮ ನಡೆಯಲಿದೆ. ಈ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವವರು ಮೇ 7ನೇ ತಾರೀಕಿನೊಳಗಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9035536341.
Madiga Dandora Madiga ಮೀಸಲಾತಿ ಹೋರಾಟ ಸಮಿತಿ, ಜನಜಾಗೃತಿ ಹೋರಾಟ ಸಮಿತಿ ಮತ್ತು ಕರ್ನಾಟಕ ಮಾದಿಗ ದಂಡೋರದ ಎಲ್ಲರ ಸಂಯುಕ್ತ ಆಶ್ರಯದಲ್ಲಿ ದಲಿತ ಮುಖಂಡರುಗಳ ಸಮ್ಮುಖದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಸಭೆಯನ್ನು ನಾವು ಚಿಂತಾಮಣಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಕರೆದಿರುತ್ತೇವೆ. ಈ ಒಂದು ಪತ್ರಿಕಾ ಉದ್ದೇಶ ಏನು, ನಮ್ಮ ಸುಮಾರು 30 ವರ್ಷಗಳ ಒಳ ಮೀಸಲಾತಿ ವರ್ಗೀಕರಣದ ಏನು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆಗಸ್ಟ್ 1ನೇ ತಾರೀಕು ಏನು ಐತಿಹಾಸಿಕ ತೀರ್ಪು ಸುಪ್ರೀಂ ಕೋರ್ಟು ಎಲ್ಲ ಜಾತಿ ಜನಾಂಗಕ್ಕೆ, 101 ಜಾತಿ ಜನಾಂಗಕ್ಕೆ ಮೀಸಲಾತಿಯನ್ನು ಕಲ್ಪಿಸುವ ಒಂದು ಆದೇಶವನ್ನು ಹೊರಡಿಸಿರುವ ಹಿನ್ನೆಲೆಯಲ್ಲಿ ತೆಲಂಗಾಣ, ಆಂಧ್ರ ಪ್ರದೇಶ ಎಲ್ಲ ರಾಜ್ಯಗಳು ಸಹ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ ವಿಶೇಷವಾಗಿ ಏನು ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ರವರ ವರದಿಯನ್ನು, ಆಯೋಗವನ್ನು ಇದೇ ತಿಂಗಳು 5ನೇ ತಾರೀಕಿನಿಂದ ಪ್ರತಿ ಮನೆಗೆ ಸಮೀಕ್ಷೆಗೆ ಗಣತಿದಾರರು ಬರ್ತಾ ಇದ್ದಾರೆ. ಆ ಒಂದು ಗಣತಿದಾರರ ಸಮೀಕ್ಷೆಯಲ್ಲಿ ಏನು ನಮ್ಮ 101 ಜಾತಿ ಏನಿದೆ ಪರಿಶಿಷ್ಟ ಜಾತಿಯಲ್ಲಿ, ಅವರವರ ಜಾತಿಯನ್ನು ಅವರು ಬರೆಸಬೇಕು. ಮತ್ತು ವಿಶೇಷವಾಗಿ ಮಾದಿಗ ದಂಡೋರ ಸುಮಾರು 50 ವರ್ಷಗಳಿಂದ ಹೋರಾಟ ಮಾಡಿಕೊಂಡಿರುವ ಪ್ರತಿಫಲವಾಗಿ ಈ ಒಂದು ಸಮೀಕ್ಷೆ ಬಂದಿರುವ ಕಾರಣ ನಮ್ಮ ಮನೆಯ ಹತ್ತಿರ ಗಣತಿದಾರರು ಬಂದಾಗ AK, AD ಮತ್ತು AA, Adi Karnataka, Adi Dravida, Adi Andhra ಏನು ಹಳೆ ಹೆಸರುಗಳೇನಿದೆ ಅದನ್ನು ಬದಿಗೊತ್ತಿ ಅದನ್ನು ಬರೆಸ್ದಿರ ಏನಿವಾಗ ಮಾದಿಗ ಅಂತ ಬರ್ಸ್ಬೇಕು. ಆದಿ ಕರ್ನಾಟಕ ಇರಲಿ ಮಾದಿಗ, ಆದಿ ದ್ರಾವಿಡ ಇರಲಿ ಮಾದಿಗ, ಆದಿ ಆಂಧ್ರ ಇರಲಿ ಮಾದಿಗ ಅಂತ ಎಲ್ಲ ಗಣತಿದಾರರು ಮನೆ ಹತ್ತಿರ ಬಂದಾಗ ಸಮೀಕ್ಷೆಯಲ್ಲಿ ಮಾದಿಗ ಅಂತ ಬರೆಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಏನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಕುಲಬಾಂಧವರಲ್ಲಿ ಮತ್ತು ಎಲ್ಲ ಸಮಾಜ ಚಿಂತಕರಲ್ಲಿ ಮತ್ತು ವಿದ್ಯಾವಂತರಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ವಿ. ಅವರ ಪ್ರತಿಯೊಬ್ಬ ಹೆಸರಿನಲ್ಲೂ ಸಹ ಅವರನ್ನು ಮನವಿ ಮಾಡುತ್ತಾ ಪ್ರತಿ ಗ್ರಾಮಕ್ಕೆ ಗಣತಿದಾರರು ಬಂದಾಗ ನಮ್ಮ ಸಮಾಜದ ಮುಖಂಡರುಗಳು, ಜನಪ್ರತಿನಿಧಿಗಳು ಮತ್ತು ಏನು ನಮ್ಮ ದಲಿತ ಮುಖಂಡರುಗಳು ಹೆಚ್ಚಿನ ಒಂದು ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಮಾದಿಗ ಅಂತ ಏನು ಕೋಡ್ ನಂಬರ್ 61 ಎಂದು ಬರೆಸಿ ನಮ್ಮ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು. ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾದಿಗರ ಜನಸಂಖ್ಯೆ ಅನುಗುಣವಾಗಿ ಹೆಚ್ಚಿನ ಒಂದು ಮೀಸಲಾತಿಯನ್ನು ಕಲ್ಪಿಸಿಕೊಡೋದಕ್ಕೆ ಭಾಗಿಯಾಗಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಈ ಒಂದು ಪತ್ರಿಕಾ ಮುಖಾಂತರದಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ನಮಸ್ಕಾರ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಏನು 5ನೇ ತಾರೀಕಿನಿಂದ ಮನೆ ಮನೆಗೆ ಸಮೀಕ್ಷೆ ಮಾಡುತ್ತೋ ಅದರಲ್ಲಿ ಇದು ಮಾದಿಗ ಅಂತ ಬರೆಸ್ಬೇಕು. AK, AD ಮತ್ತು ಇದು AA ಅದನ್ನು ಬರೆಸದೆ ಮಾದಿಗ ಅಂತ ಹೇಳ್ಬಿಟ್ಟು 61ನೇ ಕಾಲಂನಲ್ಲಿ ಸ್ಪಷ್ಟವಾಗಿ ಬರೆಸಬೇಕು. ಅದರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಆರ್ಥಿಕ ಸಮೀಕ್ಷೆ ಮಾಡ್ತಾರೆ. ನಾವು ಜನಸಂಖ್ಯೆ ಕರ್ನಾಟಕದಲ್ಲಿ ಜಾಸ್ತಿ ಇದ್ರೂ ಕೂಡ ಹಿಂದುಳಿದ ಕೊನೆಯಲ್ಲಿದ್ದೀವಿ ಅಭಿವೃದ್ಧಿಯಲ್ಲಿ. ಯಾಕಂದರೆ ಅವಕಾಶ ವಂಚಿತರು ನಾವು, ರಾಜಕೀಯ ಪ್ರಾತಿನಿಧ್ಯ ಕಡಿಮೆ ಇದೆ, ನಮ್ಮಲ್ಲಿ ತಿಳುವಳಿಕೆ ಸ್ವಲ್ಪ ಕಡಿಮೆ ಇದೆ. ಇದು ನಾಯಕರಾಗಲಿ ಬೇರೆಯವರಾಗಲಿ ಸ್ವಲ್ಪ ಹಿಂದೆ ಬಿದ್ದಿರೋರನ್ನ ಬೆಳೆಸೋದ್ರಲ್ಲಿ ನಾವು ಸ್ವಲ್ಪ ಹಿಂದೆ ಬಿದ್ದಿದ್ದೀವಿ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಈಗ ಏನಪ್ಪ ಅಂದರೆ ಆರ್ಥಿಕ ಸಮೀಕ್ಷೆ ಏನು ನಡೆಸ್ತದೋ ಆ ಆರ್ಥಿಕ ಸಮಸ್ಯೆಯಲ್ಲಿ 41 ಕಾಲಮ್ ಏನು ಬರ್ತದೆ, ಅದರಲ್ಲಿ ಎಲ್ಲ ಮನೆ, ಸ್ವಂತ ಮನೆ ಇದೆಯಾ, ಬಾತ್ರೂಮ್ ಇದೆಯಾ, ಓದಿರೋದೇನು, ಇದು ಜಮೀನೇನಿದೆ, ಸರ್ಕಾರದಿಂದ ಏನು ಸವಲತ್ತು ತಗೊಂಡಿದ್ದೀರಾ, ಮತ್ತು ಇದು ಬೋರ್ವೆಲ್ ಹಾಕ್ಕೊಂಡಿದ್ದೀರಾ, ಮಕ್ಕಳಿಗೆ ಏನಾದ್ರು ಉದ್ಯೋಗ ಸಿಕ್ಕಿದೆಯಾ, ಇವೆಲ್ಲನೂ ಕೇಳ್ತಾರೆ. ದಯವಿಟ್ಟು ಎಲ್ಲ ಕುಲಬಾಂಧವರಲ್ಲಿ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಲ್ಲಿ ನಾನು ನಿಂತ್ಕೊಳ್ಳೋದು ಅಂದರೆ, ಸ್ಪಷ್ಟವಾಗಿ ಈ ವಿಷಯಗಳನ್ನ ಅವರಿಗೆ ಯಾರು ಗಂತಿದಾರರಿಗೆ ಕೊಟ್ಟು ಎಲ್ಲ ವಿಷಯಗಳು ಸುವಿವರವಾಗಿ ತಿಳಿಸಿ ಅವರಿಗೆ ಸರಿಯಾಗಿ ಬಳಸಿ ಇದು ಮಾಡಿದರೆ ಅದರ ಮುಖಾಂತರ ನಮ್ಮ ಸ್ಪಷ್ಟವಾದ ಒಂದು ಜನಸಂಖ್ಯೆ ಸಿಕ್ಕೋದ್ರಿಂದ ಮುಂದಿನ ದಿನಗಳಲ್ಲಿ ನಮಗೆ ಹೆಚ್ಚಿನ ಒಂದು ಸೌಲಭ್ಯಗಳು ಸರ್ಕಾರದಿಂದ ಸಿಗುವ ಸೂಚನೆ ಇದೆ ಅಂತ ಹೇಳ್ಬಿಟ್ಟು ನಾನೊಂದು ಇದು ತಿಳಿಸುತ್ತಾ ವಿವರಿಸುತ್ತಾ ಎಲ್ಲರಿಗೂ ವಿನಂತಿಸ್ಕೊಳ್ಳುತ್ತೀನಿ. ಈ ರೀತಿ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ.
ಮತ್ತು ಈ ಒಂದು ಸಮೀಕ್ಷೆ ಮೂರು ಹಂತಗಳಲ್ಲಿ ನಡೀತದೆ. ಮೊದಲನೇ ಹಂತ ಬಂದು 5ನೇ ತಾರೀಕಿಂದ 7ನೇ ತಾರೀಕುವರೆಗೂ ಪ್ರತಿಯೊಂದು ಮನೆಗೆ, ಪ್ರತಿಯಿಂದ 17ನೇ ತಾರೀಕುವರೆಗೂ ಪ್ರತಿಯೊಂದು ಮನೆಗೆ ಸಮೀಕ್ಷೆ ದತ್ತಾಂಶಗಳನ್ನು ಸಂಗ್ರಹಣೆ ಮಾಡೋದಕ್ಕೆ ಮೊದಲನೇ ಹಂತ.
17 ಮನೆ ಮನೆಗೆ ಹೋಗಿ, ಮನೆ ಮನೆಗೆ ಹೋಗಿ.
ಎರಡನೇ ಹಂತ ಬಂದು ಏನು ಮತಗಟ್ಟೆಗಳಲ್ಲಿ 19ರಿಂದ 21ರವರೆಗೂ ಎರಡನೇ ಹಂತ.
ಎರಡು.
ಮತ್ತು ಮೂರನೇ ಹಂತ ಬಂದು 19ರಿಂದ 23ರವರೆಗೂ. ಮೂರನೇ ಹಂತದಲ್ಲಿ ಏನಿದೆ ಅಂದರೆ, ಈ ಎರಡು ಸಮೀಕ್ಷೆಗಳಲ್ಲೂ ಅಕಸ್ಮಾತ್ ಏನಾದರೂ ಸಂಕೋಚ ಪಡೋರಾಗಿದ್ದರೆ, ಮತ್ತು ನಮ್ಮ ಊರು ಬಿಟ್ಟು ಬೇರೆ ಊರಲ್ಲಿ ಮತ್ತು ಬೇರೆ ಬೇರೆ ಕೆಲಸಗಳಲ್ಲಿ ಹೋಗಿರೋ ಇದ್ದರೆ, ಮೂರನೇ ಹಂತದಲ್ಲಿ ಆನ್ಲೈನ್ ಮೂಲಕ ಸ್ವಯಂ ಘೋಷಿತ ಒಂದು ಇವರನ್ನು ಆನ್ಲೈನಲ್ಲೇ ಮಾಡ್ಕೋಬೋದು. ಅದಕ್ಕೆ ಇದೊಂದು ಮೂರು ಹಂತಗಳಲ್ಲಿ ಇರುವ ಕಾರಣ ಎಲ್ಲರನ್ನು madiga 61 ಕಾಲಂ ನಂಬರನ್ನು ಬರ್ಸೋದಕ್ಕೆ ಅದು ಈಸಿಯಾಗಿದೆ. ಅದಕ್ಕೆ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಡಬೇಕಂತ ಆನ್ಲೈನ್ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ಆನ್ಲೈನ್ ಮೂಲಕ.